Narendra ಮೋದಿಯವರು ನಮ್ಮ ನೆಚ್ಚಿನ ಪ್ರಧಾನಿ. ಈ ದೇಶದಲ್ಲಿ Congress ಎಷ್ಟು ಜನಕ್ಕೆ ಚೊಂಬು ಕೊಟ್ಟು ಕಳೆದ 60 ವರ್ಷ ಈ ದೇಶವನ್ನು ಆಳದಂಥ congress ಪಾರ್ಟಿ ಕೋಟ್ಯಾಂತರ ಜನ ಬಡವರಿಗೆ ಚೊಂಬು ಕೊಟ್ಟಿರುವಂಥದ್ದು ಜಗಜ್ಜಾಹೀರಾತ. ಗರೀಬಿ ಹಟಾವೋ, ಈ ದೇಶದಲ್ಲಿ ಗರೀಬರೇ ಇರಲ್ಲ ಅಂತ ಹೇಳಿದ್ರು. ಎಷ್ಟಿದ್ದಾರೆ ಇವತ್ತು? ನಮ್ಮ ಕರ್ನಾಟಕದಲ್ಲೇ BPL ಸಂಖ್ಯೆ 1 ಕೋಟಿ ದಾಟ್ಬಿಟ್ಟಿದೆ. BPL ಸಂಖ್ಯೆ, BPL below poverty line ಸಂಖ್ಯೆ 1 ಕೋಟಿ 23 ಲಕ್ಷ ಏನೋ ಇದೆ ಜನ ಕೊಟ್ಟಿರೋದು. ಚೊಂಬ ಕೊಟ್ರಲ್ಲ, ದೊಡ್ಡ ಚೊಂಬು ಕೊಟ್ಟಿದ್ರ. ಮತ್ತೆ 10 kg ಅಕ್ಕಿ ಕೊಡ್ತೀರಿ ಅಂದ್ರಿ, ಚೊಂಬ 1 kgನೂ ಕೊಡ್ಲಿಲ್ಲಲ್ಲ. ಬೇಡ, 1 kg ಆದ್ರೂ ಕೊಟ್ಟಿದ್ರೆ ಪರವಾಗಿಲ್ಲ, 10 kg ಅಕ್ಕಿ ಚೊಂಬಲ್ಲಿ ಅಕ್ಕಿನೇ ಇಲ್ಲ. 10 kg ಚೊಂಬಲ್ಲಿ ಇರ್ಬೇಕಾಯ್ತಲ್ಲಪ್ಪ, ಚೊಂಬು ಖಾಲಿ ಆಗ್ಬಿಟ್ಟೈತಲ್ಲ, ಕೊಟ್ಟಿಲ್ಲ. ಬರಕ್ಕೆ ಪ್ರತಿ ವರ್ಷ 5,000 ಕೋಟಿ ಪ್ರಣಾಳಿಕೆಯಲ್ಲಿ, congress ಪ್ರಣಾಳಿಕೆಯಲ್ಲಿ ಚೊಂಬ. ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಬಡ್ಜೆಟಲ್ಲಿ ಓದೋದು, ಪದೇ ಪದೇ ಓದೋದು. ನಾವೆಲ್ಲ ಬೈಕಾಟ್ ಮಾಡಿದ್ರಿ, ನೀವಿದ್ರಿ ಅನ್ಸುತ್ತೆ ಅವಾಗ. ಶಾಂತಿಯ ತೋಟ, ಮರ್ಡರ್ಗಳ ಮೇಲೆ ಮರ್ಡರು, ಭಯೋತ್ಪಾದನಾ ಕೃತ್ಯ ನಿರಂತರ, ಲವ್ ಜಿಹಾದ್, ಕೊಲೆ ಸುಲಿಗೆ, ಬರ, ಅಜಾಗರೂಕತೆ, ಕಾನೂನು ಸುವ್ಯವಸ್ಥೆ ಅಂತ ಎಕ್ಕುಟ್ಟ ಔಟಿದೆ. ಗೃಹ ಸಚಿವರ ಇದಾರೋ ಇಲ್ಲೋ ಅಂತ ಹುಡುಕ್ತಾ ಇದ್ದಾರೆ ಈಗ, ಗೃಹ ಸಚಿವರು ಯಾರು ಅಂತ ಆ ಸ್ಥಿತಿ ಆಗಿದೆ ಇವತ್ತು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.